ಸರ್ಕಾರದ ತೀರ್ಮಾನ ಗೌಪ್ಯ ಅಲ್ಲ.
ಒಂದು ನಿಮಿಷ, ನಾ ಹೇಳ್ತೀನಿ
ನಿನ್ನೆ ರಾತ್ರಿನೇ ಎಲ್ಲದರಲ್ಲೂ
ಸಭಾಪತಿಗಳೇ,
ನಾ ಹೇಳ್ತೀನಿ ನಾ
ಬಂದಿದೆ, ಇವತ್ತು ಎಲ್ಲಾ
ಅವರು ಮಾನ್ಯ ಮುಖ್ಯಮಂತ್ರಿಗಳು
ಹೇಳ್ತೀನಿ ನೀವು
ಮೀಡಿಯಾದಲ್ಲೂ ಇದೆ.
ಹೇಳಿದಂತೆ
ಆದ್ರೆ ಗೌಪ್ಯ ಎಲ್ಲಿದೆ?
ಮಾತಾಡೋದು ಕೇಳ ಕೇಳೋದಿಲ್ಲ ಅಂದ್ರೆ ಏನು ಮಾತಾಡ್ತೀನಿ ನಾ?
ಚರ್ಚೆಗೆ
ಅಲ್ಲ, ಗೌಪ್ಯ ಎಲ್ಲಿದೆ?
ಒಂದು ನಿಮಿಷ ರೀ,
ಅವಕಾಶ ಇಲ್ಲ ನಿಜ, ಆದ್ರೆ
ಆದ್ರೆ ಮುಖ್ಯಮಂತ್ರಿಗಳು ಹೇಳಿಕೆನೇ ಕೊಟ್ಟಿರೋದು.
ಕೇಳೋದಿಲ್ಲ. ಸುರೇಶ್
ಸ್ಪಷ್ಟೀಕರಣಕ್ಕೆ ಅವಕಾಶ
ಆದ್ರೆ
ಸುರೇಶ್
ಸರ್ಕಾರ ಅಧಿಕೃತವಾಗಿ
ಮುಖ್ಯಮಂತ್ರಿ ಹೇಳಿಕೆ ಪ್ರಶ್ನಾತೀತವಾ?
ಸುರೇಶ್, ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರು ವಿಧಾನಸಭೆಯಿಂದ ತಿದ್ದುಪಡಿ ಅಂಗೀಕೃತ karnataka ಪಟ್ಟಣ ವಿಧೇಯಕ ಮೇಲಿನ ಪ್ರಸ್ತಾವನೆ ಪರಿಶೀಲಿಸಬೇಕು.
ಆದ್ರೆ ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ ಹದಿನೇಳು ಪರ್ಸೆಂಟ್ ಇಲ್ಲ ಅಂತಂದ್ರು. ಹಾಗಿದ್ರೆ ಇವತ್ತು ಹದಿನೇಳು ಪರ್ಸೆಂಟ್ ಮೇಲೆ ಮಾಡಿದ್ದೀರಲ್ಲ,
ಸಭಾಪತಿಗಳೇ, ಸಭಾಪತಿಗಳೇ,
ನಗರ ಮತ್ತು ಗ್ರಾಮಾಂಚನ ಗ್ರಾಮಾಂತರ ಕಚೇರಿ ಇತ್ತು ಸಭಾಧ್ಯಕ್ಷ.
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ರಾಜ್ಯದ ಕ್ಷಮೆ ಕೇಳಬೇಕು ಮೊದಲು. ರಾಜ್ಯದ
ಈ
ನೀವು ಕೂಡ್ರಿ, ನೀವು
ಕ್ಷಮೆ ಕೇಳಬೇಕು.
ಮುಂಚೆ ಈ ಮುಂಚೆ
ಕೂಡ್ರಿ, ನೀವು ಕೂಡ್ರಿ,
ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಕ್ಷಮೆ
ಅಲ್ಲ,
ಕ್ಷಮೆ ಕೇಳಬೇಕಾಗಿರೋ ಇವರು ಇವ್ರ ಕೈಲಿ ಮಾಡಕ್ ಆಗ್ಲಿಲ್ಲ.
ಕೇಳಬೇಕು. ಯಾಕೆ ಅಂದ್ರೆ ಹದಿನೇಳು ಪರ್ಸೆಂಟ್ ಮೇಲೆ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ರಲ್ಲ, ಹೇಳಿದ್ರ ಇವತ್ತು ಹದಿನೇಳು ಪರ್ಸೆಂಟ್ ಮೇಲೆ ಮಾಡಿದ್ದೀರಿ.
ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಬಂದಿದೆ.
ಯಾವ್ದ್ರ ಮೇಲೆ ಮಾಡಿದ್ರಿ? ಆವತ್ತು ಬಿಜೆಪಿ ಸರ್ಕಾರನೇ ಹದಿನೇಳು ಪರ್ಸೆಂಟ್ ಮಾಡಿರೋದು.
ಅದಕ್ಕಿಂತ ಮೂವತ್ತು ವರ್ಷ ಹೋರಾಟ ನಡೀತಾ ಇತ್ತು. ನೀವು ಕ್ಷಮೆ ಕೇಳಬೇಕು, ನಾವಲ್ಲ, ರಾಜ್ಯ ಜನತೆ ಕ್ಷಮೆ ಕೇಳಬೇಕಂದ್ರೆ ಇವರು ಬಿಜೆಪಿಯವರು, ವಿರೋಧ ಪಕ್ಷದವರು.
ಇವತ್ತು ನೀವು ಮಾಡಿರೋದು ಕೂಡ ಹದಿನೇಳು ಪರ್ಸೆಂಟ್ ಅದೇಗೆ ಮಾಡಿದ್ರಿ ಈಗ? ಹಾಗಿದ್ರೆ ಹಾಗಿದ್ರೆ ಸುಳ್ಳು ಹೇಳಿದ್ದೀರಿ ನೀವು, ರಾಜ್ಯದ ಜನರಿಗೆ ಸುಳ್ಳು ಹೇಳಿದ್ದೀರಿ.
ನಾಚಿಕೆ ಆಗಲ್ಲ ಇವ್ರಿಗೆ?
ಆ ಸುಳ್ಳಿಗೆ ನಾಚಿಕೆ ನಿಮಗ್ ಬರ್ಬೇಕು. ಯಾಕಂದ್ರೆ ಹದಿನೈದು ಇದ್ದಿದ್ದನ್ನ ನಾವು ಹದಿನೇಳು ಮಾಡಿದ್ವಿ.
ಕೂತ್ಕೊಬಾರ್ದು.
ಮಾಡಿದ ಮೇಲೆ ಹದಿನೇಳರ ಮೇಲೆ ಇವತ್ತು ನೀವು ಒಳ ಮೀಸಲಾತಿ ಮಾಡಿರೋದು ಮಾಡಿದ್ದೀರಿ ಅಂದ್ಮೇಲೆ ಈಗ ಅದಕ್ಕೆ ಕ್ಷಮೆ ಕೇಳಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ ಬೋಸರಾಜರೇ, ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನರ ಕ್ಷಮೆ ಕೇಳಬೇಕು ಅವರು.
ಅವ್ರು ಹೇಳ್ತಾರೆ,
ಮಾನ್ಯ ಅಧ್ಯಕ್ಷರೇ,
ಇಲ್ಲ ಅಂತಂದ್ರೆ ನಾಚಿಕೆ ನಮಗೆಲ್ಲ
ಅವ್ರು ಹೇಳ್ತಾರೆ, ಕೂಡ್ರಿ ಕೂಡಿ
ಮನೆ
ಬರ್ಬೇಕಾಗಿರೋದು, ನಿಮಗ್
ಕೂಡಿ,
ಸಭಾಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ,
ಬರ್ಬೇಕಾಗಿರೋದು ನಾಚಿಕೆ.
ಸಭಾಧ್ಯಕ್ಷ
ನಾಚಿಕೆ ಬರ್ಬೇಕಾಗಿರೋದು ನಿಮಗೆ, ನಮ್ಮನ್ನ ಕೇಳ್ಬೇಡಿ, ನಮ್ಮನ್ನ ಕೇಳ್ಬೇಡಿ ನೀವು.
ಬೋಸ್ ಬೋಸರಾಜ್,
ಶೋಷಿತ ವರ್ಗದವರಿಗೆ ನೀವು ರಾಜಕೀಯ ಮಾಡ್ಲಿಕ್ಕೆ ಹೋಗ್ತಾರೆ ಅಷ್ಟೇ, ರಾಜಕೀಯ ಮಾಡ್ಲಿಕ್ಕೆ
ನಾಚಿಕೆ ಬರ್ಬೇಕಾಗಿರೋದು ನಿಮಗೆ. ನೀವೆಲ್ಲ ಸೇರಿ ಏನ್ ಮಾಡಿದ್ರಿ? ಚುನಾವಣಾ ಸಂದರ್ಭದಲ್ಲಿ ಹದಿನೇಳು ಪರ್ಸೆಂಟ್
ಮಾನ್ಯ ಅಧ್ಯಕ್ಷರೇ,
ಹೆಚ್ಚಿಗೆ ಬೇಡ ಯಾರಿ.
ಮೀಸಲಾತಿ ಇಲ್ಲ,
ಒಂದು ನಿಮಿಷ, ಒಂದು ನಿಮಿಷ,
ಮಾನ್ಯ ಅಧ್ಯಕ್ಷರೇ,
ಅದು ಸುಳ್ಳು ಅಂತ ಹೇಳಿದ್ರಿ.
ಒಂದು ಒಂದು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು,
ಈಗ ನೀವು ಹದಿನೇಳು ಪರ್ಸೆಂಟ್ ಮೀಸಲಾತಿ ಮೇಲೆ ಯಾವ ರೀತಿ ಯಾವ ರೀತಿ ಮಾಡಿದ್ರಿ?
ಸಭಾಧ್ಯಕ್ಷ ಬಿಲ್ ತಗೋತೀನಿ.
ಮಾನ್ಯ ವಿರೋಧ ಪಕ್ಷ
ಇದು ಸುಳ್ಳಲ್ವಾ?
ಸಭಾಧ್ಯಕ್ಷ ಬಿಲ್ಲು
ವಿರೋಧ ಪಕ್ಷದ ನಾಯಕರು
ಮುಖ್ಯಮಂತ್ರಿಗಳ ಸುಳ್ಳು ಹೇಳಿದ್ದಾರೆ ಅಂತ ಆಯ್ತಲ್ಲ ಈಗ.
ಕೂಡ್ರಿ ಕೂಡ್ರಿ, ಉತ್ತರ
ಅನವಶ್ಯ
ಅಂದ್ಮೇಲೆ ಮುಖ್ಯಮಂತ್ರಿಗಳು ರಾಜ್ಯದ ಜನರ ಕ್ಷಮೆ ಕೇಳಬೇಕು,
ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು
ಹೇಳಿ ಹೇಳಿ. ಏ
ಕ್ಷಮೆ ಕೇಳ್ಬೇಕು ಅವರು.
ನಿನ್ನೆ ರಾಜ್ಯ ಸರ್ಕಾರ
ನಿಮ್ಗೆ ಯೋಗ್ಯತೆ ಇಲ್ಲ.
ಸರ್ಕಾರ ನೀವು ರಾಜಕೀಯ
ಈಗ ನಾವು ಮಾಡಿದ್ದನ್ನೇ ನೀವು
ತೆಗೆದುಕೊಂಡಿರ್ತಕ್ಕಂಥ
ಮಾಡ್ಲಿಕ್ಕೆ ಹೋಗ್ತಾರೆ ಅಷ್ಟೇ,
ಮಾಡಿದ್ದು, ನಾವು
ಐತಿಹಾಸಿಕ ನಿರ್ಣಯ,
ಬೇರೆ ರಾಜಕೀಯ ಮಾಡೋದು
ಮಾಡಿರೋದನ್ನೇ ನೀವು
ಕೂಡಲ್ಲಿ
ನಿಮ್ಮಿಂದ ಕೆಲಸ
ಮುಂದುವರಿಸಿದ್ರಿ,
ಬೋಸರಾಜ್ ಬೋಸರಾಜ್
ಮಾಡ್ಲಿಕ್ಕೆ ಆಗೋದಿಲ್ಲ, ಏನು ಮಾಡ್ಲಿಕ್ಕೆ ಆಗಲ್ಲ ನಿಮ್ಮಿಂದ.
ಬೇರೆ ಏನೂ ಅಲ್ಲ. ಹಾ, ಇದು ದಲಿತರಿಗೆ ಮಾಡಿದ
ಅಸಮರ್ಥರಿದ್ರಿ ನೀವು, ನೀವು
ರಾಜ್ಯ ಸರ್ಕಾರ
ಅನ್ಯಾಯ, ದ್ರೋಹ
ಅಸಮರ್ಥರಿದ್ರಿ, ಏನು
ನಿನ್ನೆ
ಅದಕ್ಕೆ
ಮಾಡ್ಲಿಕ್ಕೆ ಆಗಿಲ್ಲ.
ತೆಗೆದುಕೊಂಡಿರ್ತಕ್ಕಂಥ
ನೀವು ಕ್ಷಮೆ ಕೇಳಬೇಕು
ರಾಜ್ಯದ ಜನರ ಕ್ಷಮೆ
ಒಂದು
ರಾಜ್ಯ ಜನರಿಗೆ.
ಕೇಳಬೇಕು ಸರ್ಕಾರ.
ಐತಿಹಾಸಿಕ ನಿರ್ಣಯ, ಆ
ರಾಜಕೀಯ ಮಾಡಿದ್ರಿ ನೀವು, ನೀವು ರಾಜಕೀಯ
ರಾಜ್ಯದ ಜನರ ಕ್ಷಮೆ
ನಿರ್ಣಯಕ್ಕೆ
ಮಾಡಿದ್ರಿ, ಈಗ
ಕೇಳಬೇಕು
ಒಂದು
ರಾಜಕೀಯ ಮಾಡ್ಲಿಕ್ಕೆ
ಸರ್ಕಾರ.
ರೀತಿ ರಾಜಕಾರಣ ಸೇರಿಸಬೇಕು
ಅವಕಾಶವೇ ಇಲ್ಲ, ನೀವು ರಾಜಕೀಯ ಮಾಡ್ಲಿಕ್ಕೆ ಅವಕಾಶವೇ ಇಲ್ಲ.
ಎಲ್ಲ ಕಡೆ ತಗೋ ಅದನ್ನ.
ಅನ್ನುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಇಲ್ಲಿ ರಾಜಕೀಯ ಅಲ್ಲ, ನಮ್ಮ ತೀರ್ಮಾನವೂ ಕೂಡ ರಾಜಕೀಯ ತೀರ್ಮಾನ,
ನೀವು ಕೂಡ್ರಿ, ನಾ ಮಾಡ್ತೀನಿ.
ಮಾನ್ಯ
ಸಾಮಾಜಿಕ ನ್ಯಾಯದ ತೀರ್ಮಾನ ಅಲ್ಲ ಇದು.
ಇವ್ರಿಗೆ ಏನು ಹೇಳಲಿಕ್ಕೆ ಸಿಗ್ತಾ ಇಲ್ಲ ರಾಜಕೀಯ ಮಾಡ್ಲಿಕ್ಕೆ.
ಕೂಡಿ ಕೂಡ್ರಿ,
siddaramaiah ನವರು ಹೇಳಿಕೆ ಆದಮೇಲೆ
ಆಮೇಲೆ
ಅಸಮರ್ಥರಿದ್ರೆ ಅಯೋಗ್ಯರಿದ್ರಿ,
ಮಾನ್ಯ
ಆಮೇಲೆ
ಒಂದು ನಿಮಿಷ, ಒಂದು ನಿಮಿಷ,
ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಅಯೋಗ್ಯರು,
ಒಂದು ನಿಮಿಷ. ಏ ಕೂಡಪ್ಪ ರವಿ.
ಮಾನ್ಯ
ಹದಿನೇಳು ಪರ್ಸೆಂಟ್
ಅಯೋಗ್ಯರು ನೀವು,
ಮಾನ್ಯ
ವಿಚಾರದಲ್ಲಿ ಸುಳ್ಳು ಹೇಳಿದೆ
ನೀವು ಅಯೋಗ್ಯರಾಗಿ ಮಾತಾಡಿದ್ರಿ, ಅಯೋಗ್ಯರು
siddaramaiah ನವರ ಹೇಳಿಕೆ ಆದಮೇಲೆ ನಾವೇನು ಆರು ಆರು ಐದು ಸೂತ್ರ ಕೊಟ್ವಿ, ಆ ಸೂತ್ರದಿಂದ ಸಾಕಷ್ಟು ಭಯಭೀತರಾಗಿದ್ದಾರೆ ಇವರು.
congress, ಸುಳ್ಳು ಹೇಳಿತ್ತು. ಚುನಾವಣೆಗೆ ಹದಿನೇಳು ಪರ್ಸೆಂಟ್ ಅನ್ನ ತಪ್ಪಾಗಿ ತಪ್ಪಾಗಿ ಬಳಕೆ ಮಾಡಿತ್ತು. ಇವತ್ತು ಏನಾಯ್ತು?
ಏನು ಎಲ್ಲ ವರ್ಗಗಳು, ಎಲ್ಲ ಪಂಗಡಗಳು ಇವತ್ತು ನಮ್ಮ ನಿರ್ಣಯವನ್ನು ಒಪ್ಪಿ ಸ್ವಾಗತಿಸಿದ್ದಾರೆ.
ಹದಿನೇಳು ಪರ್ಸೆಂಟ್ ಮೇಲೆ ಮಾಡಿದ್ದೀರಿ. ಹೇಗೆ ಮಾಡ್ತೀರಿ ನೀವು? ನಾವು ಮಾಡಿದ್ದೆ ಹದಿನೇಳು ಪರ್ಸೆಂಟ್. ಅದಕ್ಕೆ ಉತ್ತರ ಕೊಡ್ಬೇಕು, ಉತ್ತರ ಕೊಡ್ಬೇಕು.
ಅದಕ್ಕಾಗಿ ಈ ರೀತಿಯ ರಾಜಕೀಯವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಲ್ಲ ಅಂತಂದ್ರೆ ತಾವು ಹೇಳಿದ್ದು ಸುಳ್ಳು, ಅದು ತಪ್ಪಾಗಿದೆ ಅಂತ ಹೇಳಿ ರಾಜ್ಯದ ಜನರ ಕ್ಷಮೆ ಕೇಳಬೇಕು.
ಮುಖ್ಯಮಂತ್ರಿಗಳ ಹೇಳಿಕೆ ಆದಮೇಲೆ ಚರ್ಚೆಗೆ ಅವಕಾಶ ಇಲ್ಲ, ಚರ್ಚೆಗೆ ಅವಕಾಶ ಇಲ್ಲ ಅಂತಂದಾಗ ಇವ್ರಿಗೇನಿದೆ ಮಾತನಾಡೋದು ಎಲ್ಲರೂ ಸಮಾಧಾನದಲ್ಲಿದ್ದಾರೆ, ಎಲ್ಲರೂ ಸಂತೋಷದಲ್ಲಿದ್ದಾರೆ, ಎಲ್ಲರೂ ಒಪ್ಪಿಗೆ ಮಾಡಿದ್ದಾರೆ.
ರಾಜ್ಯದ ಜನರ ಕ್ಷಮೆ
ಯಾವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗಿ ರಾಜಕೀಯ ಮಾಡ್ತಾ ಇದ್ದೀರಿ?
ಐದು ಹೇಳಕ್ ಆಗುದಿಲ್ಲ.
ಏನು ನಿಮ್ಮ ಉದ್ದೇಶ ಏನು?
ಇದು
ನಿನ್ನೆ ಅವಶ್ಯ ಇರಲಿಲ್ಲ, ಚರ್ಚೆ ಮಾಡಿದ್ರು. ಇವತ್ತು ಈ ರೀತಿಯಾಗಿ
ಇದು ಮಾಡ್ಬೇಕಾದ್ರೆ ಯಾವತ್ತೂ
ಸದನವನ್ನು ಐದು ನಿಮಿಷ ಮುಂದೂಡಲಾಗುವುದು.
ಇದನ್ನ.